ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಷ್ಟನೇದಿದು? ಹನ್ನೊಂದ, ಹನ್ನೆರಡು. ಇವತ್ತು ಮೈಸೂರಲ್ಲಿ ರಾಜೇಶ್ ಮತ್ತು ಬಸವರಾಜ್ ಇಬ್ಬರು ಯೂತ್ಸು ಸಣ್ಣ ಏಜಲ್ಲಿ ಹನ್ನೆರಡನೇ ಡ್ರೆಸ್ ಶೋರೂಮ್ ಓಪನ್ ಮಾಡಿದ್ದಾರೆ. ಸೊ ವ್ಯಾಪಾರಕ್ಕೆ ಎಜುಕೇಷನ್ನು ಮತ್ತು ಬ್ಯಾಕ್ಗ್ರೌಂಡ್ ಅದು ಯಾವುದು ಮುಖ್ಯ ಅಲ್ಲ, ಟ್ಯಾಲೆಂಟ್ ಇದ್ದರೆ ಅನ್ನಲಿಕ್ಕೆ ಈ ಹುಡುಗರಿಬ್ಬರು ಸಾಕ್ಷಿ. ಉಳಿದ ಯೂತ್ಸಿಗೆ ಅವರು ಪ್ರೇರಣೆ ಆಗಲಿ. ಜೊತೆಗೆ ಬ್ರ್ಯಾಂಡೆಡ್ ಬಟ್ಟೆಗಳ ಶೋರೂಮ್ಗಳ ಮಧ್ಯ ಕರ್ನಾಟಕದ ಯುವ ಯುವಕರು ಹನ್ನೆರಡು ಶೋರೂಮ್ ಮಾಡೋದು ಎರಡು ಮೂರು ವರ್ಷದಲ್ಲಿ ಆ, ಒಂದು ಚಾಲೆಂಜಿಂಗ್ ಟಾಸ್ಕ್ ಇದ್ದಾಗೆ. ಸೊ ಇಷ್ಟು ಕೆಲಸ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೂ ಇನ್ನೂ ಹತ್ತು ಶೋರೂಮ್ ಹತ್ತು ಶೋರೂಮ್ ಎಕ್ಸ್ಟ್ರಾ ಆಗಿ ಆ, ಯುವಕರಿಗೆ ನಿರುದ್ಯೋಗ ಸಮಸ್ಯೆ ಈ ಬಟ್ಟೆ ವ್ಯಾಪಾರದ ಜೊತೆಗೆ ಅವರಿಗೂ ಉದ್ಯೋಗ ಸಿಗಲಿ. ಮತ್ತು ಇನ್ನೂ ಉಳಿದ ಹುಡುಗರಿಗೂ ಸ್ವಂತ ಬಿಸ್ನೆಸ್ ಮಾಡಲಿಕ್ಕೆ ಇವರೆಲ್ಲ ಏನೋ ಒಂದು ಮಾರಲ್ ಆಗಲಿ ಅಂತ ಹೇಳಿ ನಾನು ಅಪೇಕ್ಷೆ ಪಡ್ತೇನೆ.
ಅಣ್ಣ, ಎಲ್ಲರಿಗೂ ನಮಸ್ಕಾರ. ಪ್ರೆಸೆಂಟು ನಾವು ಮೈಸೂರಲ್ಲಿದ್ದೀರಿ. ಇದು ಎರಡನೇ ಬ್ರ್ಯಾಂಚು ನಮ್ಮ ಅಣ್ಣ ಮಾಡ್ತಾ ಇರೋದು. ಏನು ಅಂದರೆ, ತುಂಬ ಜನ ಆ, ನಮ್ಮ ಫ್ರಾಂಚೈಸಿ ಅಂದ್ಬಿಟ್ಟು ಬಂದರೆ ಮೈಸೂರು, ತುಮಕೂರು ಮಾತ್ರ ಕೊಟ್ಟಿರೋದು. ಆ, ಖುಷಿ ಆಗುತ್ತೆ. ಎರಡನೇ ಬ್ರಾಂಚು ಒಂದು ತಿಂಗಳು ಆಗ್ದಿರೋ ಮುಂಚೆನೇ ಇನ್ನೊಂದು ಮಾಡಿರೋದಕ್ಕೆ. ಏನಕ್ಕೆ ಅಂದರೆ, ಯಾವುದೇ ಕೆಲಸ ಆಗಲಿ ಇಂಟ್ರೆಸ್ಟಾಗಿ ಮಾಡಬೇಕು. ಪ್ರತಿಯೊಂದು ಅಷ್ಟೇ, ಇಂಟ್ರೆಸ್ಟಾಗಿ ಮಾಡಿದ್ರೆ ಖಂಡಿತ ನಾವು ಮುಂದಕ್ಕೆ ಹೋಗ್ತೀರಿ. ಏನಕ್ಕೆ ಅಂದರೆ ನಾನು ಅದು ಪಟ್ಟಿದ್ದೀನಿ, ಅದರಿಂದ ತುಂಬ ಖುಷಿ ಆಯಿತು ಪ್ರೀಮಿಯಂ ಶಾಪು ನಮ್ಮ ಮೈಸೂರಲ್ಲಿ ಹಾಕು ಆಗಿರೋದಕ್ಕೆ. ಮತ್ತು ದೊಡ್ಡವರಾಗಲಿ ಪ್ರತಿಯೊಬ್ಬರು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದೇ ಥರ ಸಪೋರ್ಟ್ ಮಾಡಿ. ಆಫರ್ಸ್ ಅಂತ ಬಂದರೆ ಪ್ರತಿಯೊಂದು ಆಫರ್ಸ್ ಇರುತ್ತೆ. ಪ್ರೀಮಿಯಂ ಶರ್ಟ್ಸಲ್ಲಿ ನಿಮಗೆ ಬೇರೆ ಕಡೆ ಸಿಕ್ಸ್ ತೌಸಂಡ್ ಸೆವೆನ್ ತೌಸಂಡ್ ಇರೋದೆಲ್ಲ ನಾವು ತೌಸಂಡ್ ಫೈವ್ ಹಂಡ್ರೆಡಿಂದ ತೌಸಂಡ್ ಟೂ ಹಂಡ್ರೆಡಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಕೊಡ್ತಾಯಿದ್ದೀರಿ. ಕ್ವಾಲಿಟಿ ನೀವು ಯೂಸ್ ಮಾಡಿ, ಇಷ್ಟ ಆದ್ರೇ ಒಬ್ರಿಗೆ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೆ ನೂರು ಜನಕ್ಕೆ ಹೇಳಿ. ಮತ್ತು ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇರಲ್ಲ, ಪ್ರತಿಯೊಂದು ಓನ್ ಪ್ರೊಡಕ್ಷನ್ ಇರುತ್ತೆ. ಮತ್ತು ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮೈಸೂರು ಜನತೆ ಆಗಲಿ, ಯೂಟ್ಯೂಬ್ ಚಾನಲ್ ಆಗಲಿ, ಮತ್ತು ಮೀಡಿಯಾವರಾಗಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ತಪ ಇದೇ ಥರ ನೀವು ಸಪೋರ್ಟ್ ಮಾಡಿದ್ರೆ ನಾವು ಬೆಳೆಯೋಕ್ಕಾಗೋದು. ನಾವು ಬೆಳ್ದು ನಮ್ಮ ಕೈಯಲ್ಲಿ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ನಾವು ಬಜೆಟ್ ಕಮ್ಮಿಯಲ್ಲಿ ನಾವು ಬಟ್ಟೆ ಕೊಡ್ತಾ ಇದ್ದೀರಿ. ಮತ್ತು ತುಂಬ thank you.
Inauguration offer ಏನಾದರೂ ಇದೆಯಾ?
ಇವಾಗ ಕಾಮನ್ ಆಗಿ ಆಫರ್ ನಡೀತಾ ಇದೆ, ದೀಪಾವಳಿ ಆಫರ್ ಅಂತ ಮತ್ತು ದಸರಾ ಆಫರ್ ನಡೀತಾ ಇದೆ. ಜೀನ್ಸ್ ಕಾಂಬೋ ಬಂದು ಏಯ್ಟ್ ಹಂಡ್ರೆಡ್ ರುಪೀಸ್ಗೆ, ಕಾರ್ಗೋ ಕಾಂಬೋ ನೈ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ, ತ್ರೀ ಶರ್ಟ್ಸ್ ತೌಸಂಡ್ ರುಪೀಸ್ ನಡೀತಾ ಇದೆ. ಪ್ರೀಮಿಯಂ ಶರ್ಟ್ಸ್ ಎಲ್ಲ ತೌಸಂಡಿಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಇದೆ. ಮತ್ತು ಈ ಥರ T shirts, round neck T shirts, collar ಎಲ್ಲ ತೌಸಂಡ್ಗೆ ಫೋರು, ತೌಸಂಡ್ಗೆ ತ್ರೀ, ಈ ಥರ ಪ್ರೀಮಿಯಂ ಎಲ್ಲ ಪ್ರತಿಯೊಂದು ಆಫರ್ಸ್ ನಡೀತಾ ಇದೆ. ಆಫರ್ಸ್ ಅಂತ ಅಲ್ಲ, ಪ್ರತಿಯೊಂದು ಕ್ವಾಲಿಟಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಬಟ್ ಕಮ್ಮಿ ಬ ಬಜೆಟಲ್ಲಿ ಬೇರೆ ಕಡೆಗೆ ನಮಗೆ ವ್ಯತ್ಯಾಸ ನೀವು ಚೆಕ್ ಮಾಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟು ಏನಿಲ್ಲ ಅಂದರೂ ನೂರಿಂದ ಇನ್ನೂರು ರೂಪಾಯಿ ಬಜೆಟಲ್ಲಿ ಕಮ್ಮಿ ಕೊಡ್ತಾ ಇದ್ದೀನಿ. ಕ್ವಾಲಿಟಿ ಯೂಸ್ ಮಾಡಿ, ಆಮೇಲೆ ನೀವು ಹೇಳಿ ಬ್ರದರ್.
ಮೈಸೂರು ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಮೈಸೂರು ಜನತೆಗೆ ನನಗೆ ತುಂಬ ಇಷ್ಟ ಆಯಿತು, ಫಸ್ಟಿಂದನೂ ಆಗಬೇಕು ಅಂತ. ಬಟ್ ಖುಷಿ ಆಗುತ್ತೆ, ಏನಕ್ಕೆ ಅಂದರೆ ಎರಡನೇ ಬ್ರಾಂಚು ಅಷ್ಟು ಬೇಗ ಒಂದು ತಿಂಗ್ಳು ಮುಂಚೆ ಆಗಿದೆ ಅಂತ ತುಂಬ ಖುಷಿ ಆಗುತ್ತೆ. ಅಂದರೆ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಇದರಲ್ಲೇ ಅರ್ಥ ಮಾಡ್ಕೋಬೇಕು. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು.
ತಮ್ಮ ಹೆಸರು?